Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ ಲೈಫಲ್ಲಿ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿ ಮತ್ತೆ ರಿಟರ್ನ್ ಬರೋ ಚಾನ್ಸಸ್ ಇದೆಯಾ, ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿರ್ಬೋದು, ಅಥವಾ ರೀಕನ್ಸಿಲೇಷನ್ ಏನಾದ್ರೂ ಆಗೋ ಚಾನ್ಸಸ್ ಇದೆಯಾ, ಅಂಡ್ ಅವ್ರ ಸಿಚುವೇಶನ್ ಏನು ಅಂತ ಸಹ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಇದೆ, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು, ಓಕೆನಾ? ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನಿಮ್ಮನ್ನ ನೀವು ಫೋರ್ಸ್ಫುಲಿ ಈ ವಿಡಿಯೋಗೆ, ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬಿಡಿ, ಓಕೆನಾ? ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ನನ್ನ ವ್ಯೂವರ್ಸ್ನ ಬಿಟ್ಟೋದಂತ ವ್ಯಕ್ತಿಯ ಸಿಚುವೇಶನ್ ಏನಿದೆ ಅಂತ ತಿಳಿಸ್ಕೊಡಿ. ಓಕೆ ಓಕೆ ಗೈಸ್, ಇಲ್ಲಿ ಅವರ ಸಿಚುವೇಶನ್ ಫಸ್ಟಿಗೆ ಅವ್ರ ಸಿಚುವೇಶನ್ ನೋಡೋದಾದ್ರೆ, ನಿಮ್ಮಿಬ್ರ ಮಧ್ಯದಲ್ಲಿ ಫಸ್ಟ್ ಜಗಳ ಆಗಿನೋ ಮತ್ತೆ ಅಥವಾ ಸಪ್ರೇಷನ್ ಆಗಿ ನೀವು ಮತ್ತೆ ರೀಕನ್ಸಿಲೇಷನ್ ಮಾಡ್ಕೊಂಡು ನೀವು ಜೊತೆಲಿ ಇದ್ರಿ ಅಂತ ಕಾಣ್ತಿದೆ. ಅಗೇನ್ ವಾಕ್ ಅವೇ ಮಾಡಿದ್ದಾರೆ ಆ ವ್ಯಕ್ತಿ. ತುಂಬಾ ಸ್ಟ್ರಾಂಗ್ ಆಗಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ಸಡನ್ ಆಗಿ ಜಗಳ ಆಗಿರ್ಬೋದು, ಅಥವಾ ಅವರಲ್ಲಿ ಒಂದು ಕ್ಲಾರಿಟಿ ಇಲ್ದಿರ ಆ ವ್ಯಕ್ತಿ ಬಿಟ್ಟು ಹೋಗಿರ್ಬೋದು. ಈ ಕ್ಲಾರಿಟಿ ನಿಮಗೆ ಕೊಡ್ಲಿಲ್ಲ ಅನ್ನೋ ವಿಚಾರವಾಗಿ ನೀವು ಜಗಳನೂ ಆಡಿರ್ಬೋದು ಆ ವ್ಯಕ್ತಿ ಜೊತೆಲಿ. ಸಾರಿ ಸಾರಿ ಓಕೆನಾ? ಸೊ ಇಲ್ಲಿ ಈಗ ಆ ವ್ಯಕ್ತಿ ಸಿಚುವೇಶನ್ ಏನಿದೆ ಅಂತಂದ್ರೆ, ವೆಲ್ ಸೆಟಲ್ಡ್ ಫ್ಯಾಮಿಲಿ ಇದೆ, ಅಥವಾ ನೀವು ಸೆಕೆಂಡ್ ಆಪ್ಷನ್ ಆಗಿರ್ಬೋದು ಅವ್ರ ಲೈಫಲ್ಲಿ, ಅಥವಾ ನಿಮಗೂ ಫ್ಯಾಮಿಲಿ ಇದ್ದು ಅವರು ನಿಮ್ಗೆ ಸೆಕೆಂಡ್ ಆಪ್ಷನ್ ಆಗಿರ್ಬೋದು. ಬಟ್ ಸ್ಟಿಲ್ ಇಲ್ಲಿ ಪ್ರೀತಿ ಅನ್ನೋದಿದೆ.
ಓಕೆನಾ? ಅಂಡ್ ಇಲ್ಲಿ ನಿಮ್ ವಿಚಾರವಾಗಿ ಈ ವ್ಯಕ್ತಿ ಆಲೋಚನೆ ಹೆಲ್ಪ್ಲೆಸ್ನ ಫೀಲ್ ಮಾಡ್ತಾ ಇದೆ. ಏನು ಬೇಡ, ಬಟ್ ಫೀಲಿಂಗ್ಸ್ ಅಂತೂ ಇದೆ ಆ ವ್ಯಕ್ತಿಗೆ, ಫೀಲಿಂಗ್ಸ್ ಇದೆ, ಬಟ್ ಏನು ಬೇಡ ಅನ್ನೋ ತರ ಇದ್ದಾರೆ. ಬಟ್ ನಿಮ್ ಬಗ್ಗೆ ಸೋಷಿಯಲ್ ಮೀಡಿಯಾನಲ್ಲಿ ನೋಡೋದಾಗಿರ್ಬೋದು, ನಿಮ್ ನಿಮ್ ಪ್ರೊಫೈಲ್ನ ಚೆಕ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮನ್ನ ಬ್ಲಾಕೇ ಮಾಡಿದ್ರೆ ಅನ್ಬ್ಲಾಕ್ನ ಮಾಡಿ ನೋಡಿ ಮತ್ತೆ ಬ್ಲಾಕ್ ಮಾಡೋ ಚಾನ್ಸಸ್ ಕಾಣ್ತಿದೆ ಇಲ್ಲಿ. ಖಂಡಿತ ನಿಮ್ ಕಡೆ ಇಲ್ಲಿ ಆಕ್ಷನ್ ತಗೊಳ್ಳೋ ಚಾನ್ಸಸ್ ಇದೆ, ರೀಕನ್ಸಿಲೇಷನ್ ಮತ್ತೆ ಇದೆ, ನ್ಯೂ ಬಿಗಿನಿಂಗ್ ಅನ್ನೋದು ಸಹ ಇದೆ ಇಲ್ಲಿ. ಓಕೆನಾ? ಸದ್ಯಕ್ಕೆ ಅವರ ಸಿಚುವೇಶನ್ ಇಲ್ಲಿ ಫಿಫ್ಟಿ ಫಿಫ್ಟಿನಲ್ಲಿದೆ. ತುಂಬಾ ಕನ್ಫ್ಯೂಷನ್ಸ್ ಅಲ್ಲಿ ಇದ್ದಾರೆ, ಮೈಂಡ್ ವೈಸ್ ತುಂಬಾನೇ ಡಿಸ್ಟರ್ಬ್ ಆಗಿರ್ಬೋದು, ಏನು ಆಲೋಚನೆ ಮಾಡೋದಿಕ್ ಆಗ್ತಾ ಇಲ್ಲ ಪ್ರಾಪರ್ ಆಗಿ. ಈಗ ಯೋಚನೆ ಮಾಡ್ತಾರೆ, ಬೇ ಅದನ್ನ ಒಂದು ಡೆಪ್ತ್ ಆಗಿ ತಗೊಂಡು ಹೋಗಕ್ ಆಗ್ತಿಲ್ಲ ಆ ಯೋಚನೆನ, ಮರ್ತೋಗೋದಾಗ್ಲಿ, ಆ ವಿಚಾರದ ಬಗ್ಗೆ ಯೋಚನೆ ಮಾಡೋದು ಹೀಗಾಗಿದ್ದಾರೆ. ಅಂದ್ರೆ ಟೋಟಲಿ ನಿಮ್ ವಿಚಾರವಾಗಿ ಇಲ್ಲಿ ಈಗ ವ್ಯಕ್ತಿ ಡಿಸ್ಟರ್ಬ್ ಆಗಿದ್ದಾರೆ, ಅಥವಾ ಈ ವ್ಯಕ್ತಿಗೆ ನಿಮ್ಮಿಂದ ದೂರ ಆದ್ಮೇಲೆ ಅವಮಾನಗಳನ್ನ ನೋಡಿದ್ದಾರೆ ಈ ವ್ಯಕ್ತಿ, ಅಥವಾ ನಿಮ್ಮಿಂದಾನೇ ಅವಮಾನ ಆಗಿರ್ಬೋದು ಈ ವ್ಯಕ್ತಿಗೆ. ಅದು ಒಂದು ಕಾರಣ ಇದೆ ಅವ್ರು ಜಗಳ ಮಾಡ್ಕೊಂಡು ನಿಮ್ ನಿಮ್ಮನ್ನ ಬಿಟ್ಟೋಗೋದಕ್ಕೂ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್. ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋದು ಅವರ ಫ್ಯಾಮಿಲಿ ಆಗಿರ್ಬೋದು, ಅಥವಾ ಅವರ ಫ್ಯಾಮಿಲಿಗೆ ನಿಮ್ ವಿಚಾರ ಗೊತ್ತಾಗಿ ನಿಮ್ಮನ್ನ ಕಂಟ್ರೋಲ್ ಮಾಡಿ ಬಿಟ್ಟೋಗಿರ್ಬೋದು. ಓಕೆನಾ? ಅವರ ಫ್ಯಾಮಿಲಿ ಕಡೆಯಿಂದ ತುಂಬಾನೇ ಸ್ಟ್ರಾಂಗ್ ಆಗಿ ಇನ್ಫ್ಲೂಯೆನ್ಸ್ ಆಗಿದ್ದಾರೆ ಈ ವ್ಯಕ್ತಿ ಅನ್ನೋದು ಕಾಣ್ತಾ ಇದೆ. ಆಕ್ಚುಲಿ ಈಗ ಆ ವ್ಯಕ್ತಿಗೆ ನ್ಯೂ ಬಿಗಿನಿಂಗ್ ಮಾಡ್ಬೇಕು, ಇನ್ನೇನೋ ಶೇರ್ ಮಾಡ್ಕೊಳ್ಬೇಕು, ಅಥವಾ ಈ ರೀಕನ್ಸಿಲೇಷನ್ ಬಗ್ಗೆನೇ ಆ ಮ- ಆ ವ್ಯಕ್ತಿ ಮಾತಾಡ್ಬೇಕು ಅನ್ನೋ ಥಾಟ್ಸ್ ಎಲ್ಲ ತುಂಬಾನೇ ಬರ್ತಿದೆ. ಹೇಳದ್ನೆಲ್ಲ ಟೋಟಲ್ ಆಗಿ ನಿಮ್ ವಿಚಾರವಾಗಿ ಈ ವ್ಯಕ್ತಿ ಡಿಸ್ಟರ್ಬ್ ಆಗಿದ್ದಾರೆ. ನೈಟ್ ಸಹ ಈ ವ್ಯಕ್ತಿ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಓಕೆನಾ? ಈ ರೀತಿ ಡಿಸ್ಟರ್ಬ್ ಆಗಿದ್ದಾರೆ. ಅವರಿಗೆ ಯಾವ ತರ ನಾನು ಆಕ್ಷನ್ಸ್ನ ತಗೊಳ್ಬೇಕು, ಹೇಗೆ ನಾನು ಈ ವಾಕವೇ ಆಗಿದ್ದೀನಲ್ಲ ಮತ್ತೆ ನಾನು ರೀಕನ್ಸಿಲೇಷನ್ ಹೇಗ್ ಮಾಡ್ಕೊಂಡ್ಲಿ ಅನ್ನೋ ಒಂದು ಗೊಂದಲ ತುಂಬಾನೇ ಕಾಡ್ತಿದೆ. ಈವನ್ ನಿಮ್ ವಿಚಾರವಾಗಿ ಆ ವ್ಯಕ್ತಿ ಹೆಲ್ಪ್ಲೆಸ್ ನ ಫೀಲ್ ಮಾಡ್ತಿರೋದು ಸಹ ಆ ವ್ಯಕ್ತಿಗೆ ಹಾರ್ಟ್ ಬ್ರೇಕ್ ನ ತಗೊಂಡ್ ಬಂದಿದೆ. ಓಕೆನಾ? ಬಟ್ ಅವ್ರ ಫ್ಯಾಮಿಲಿದು ಇನ್ಫ್ಲೂಯೆನ್ಸ್ ತುಂಬಾನೇ ಆಗಿದೆ. ಅಂಡ್ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿನಲ್ಲಿ ಅವ್ರ ತಾಯಿ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಯಾವುದೇ ಪರ್ಸನ್ ಆಗಿರ್ಬೋದು, ಅವರು ಈ ವ್ಯಕ್ತಿನ ತುಂಬಾನೇ ಕಂಟ್ರೋಲ್ ಮಾಡ್ತಿದ್ದಾರೆ. ಅಂಡ್ ಈ ವ್ಯಕ್ತಿಗೆ ಫಿಫ್ಟಿ ಫಿಫ್ಟಿ ಅನ್ನೋ ಗೊಂದಲ ಇದೆ. ಈಗ ಬರ್ಲಾ ಬೇಡವಾ ನಿಮ್ ಕಡೆ, ಈ ರೀತಿ ಫಿಫ್ಟಿ ಫಿಫ್ಟಿ ಗೊಂದಲ ಇದೆ. ಅಂಡ್ ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ ಇವ್ರಿಗೆ. ಕೆಲವು ಸಲ ಅನ್ಸುತ್ತೆ, because ಇವ್ರದ್ದು ಡಾಮಿನೇಟಿಂಗ್, ನಿಮ್ಮನ್ನ ಬಿಟ್ಟು ಹೋಗಿದ್ದಾಗ್ಲಿ ಮತ್ತೆ ಬರೋದು, ಏನಿದ್ರು ಕ್ಲಾರಿಟಿ ಕೊಡ್ಬೇಕಿತ್ತು. ಇವರು ಕ್ಲಾರಿಟಿ ಕೊಟ್ಟಿಲ್ಲ, ನೀವು ಡಿಸ್ಟರ್ಬ್ ಆಗಿದ್ರಿ, ನೀವು ಕ್ವಶನ್ಸ್ ನ ಮಾಡಿದೀರಾ. ಈಗೀಗ ಈ ವ್ಯಕ್ತಿಗೆ ಏನ್ ಅನ್ಸ್ತಿದೆ, ಇದೆಲ್ಲ ಏನ್ ನನ್ ಕರ್ಮನ ಅನ್ನೋ ರೀತಿಲಿ ಅನ್ನಿಸ್ತಿದೆ ಆ ವ್ಯಕ್ತಿಗೆ. ಓಕೆನಾ? ಇನ್ನ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಓಕೆ, ಆ ವ್ಯಕ್ತಿಗೆ ಈಗ ಬರೋ ಥಾಟ್ಸ್ ಏನೋ ಇದೆ, ನಿಮ್ ಕಡೆ ಬರ್ಬೇಕು ಅನ್ನೋದೆಲ್ಲ ಇದೆ. ಬಟ್ ನೀವು ಅದನ್ನ ಹೇಗ್ ತಗೊಳ್ತೀರಾ, ಜಸ್ಟಿಸ್ ಏನಾದ್ರೂ ಮಾಡ್ತೀರಾ ಅನ್ನೋ ಒಂದು ಭಯ ಇದೆ. ಅಂಡ್ ಅಥವಾ ನಿಮ್ಗೆ ಆಪ್ಷನ್ಸ್ ಏನಾದ್ರೂ ಇದಾವ? ಈ ವ್ಯಕ್ತಿ ಮದ್ವೆ ಆಗಿರ್ಬೋದು, ನೀವು ಆಪ್ಷನ್ ಆಗಿರ್ಬೋದು, ಅಥವಾ ನಿಮಿಗೂ ಮದ್ವೆ ಆಗಿರ್ಬೋದು, ಈ ವ್ಯಕ್ತಿ ನಿಮ್ಗೆ ನಿಮ್ಗೆ ಆಪ್ಷನ್ ಆಗಿರ್ಬೋದು. ಓಕೆನಾ? ಹೀಗಾಗಿ ಸೊ ವೇಟಿಂಗ್ ಅಲ್ಲಿ ಇದ್ದಾರೆ ಈ ವ್ಯಕ್ತಿ, ವೇಟ್ ಮಾಡ್ತಿದ್ದಾರೆ. ಅವ್ರಿಗೆ ಏನ್ ಭಯ ಇದೆ ಅಂತಂದ್ರೆ, ಮುಂದೆ ಬಂದು ನಿಮಗೆ ಅಪ್ರೋಚ್ ಮಾಡಿದಾಗ ಅಥವಾ ಮತ್ತೆ ರೀಕನ್ಸಿಲಿಯೇಷನ್ ಮಾಡ್ಕೊಳ್ಳೋಣ, ನನ್ ತಪ್ಪಾಗಿದೆ ಅಂತ ಏನಾದ್ರೂ ಅವರು ಕೇಳ್ಕೊಂಡಾಗ ನೀವೆಲ್ಲಿ ಬೇಡ ಅಂತೀರಾ. ಆಬ್ವಿಯಸ್ಲಿ ನೀವು ಸ್ಟಾರ್ಟಿಂಗ್ ನೀವು ಬೇಡ ಅಂತಾನೆ ನೀವು ಹೇಳ್ತೀರಾ. ಸೊ ಆ ಕ್ಲಾರಿಟಿ ಅವರಿಗಿದೆ. ನಿಮಗೇನಿದೆ, ಆ ವ್ಯಕ್ತಿ ಆ ವ್ಯಕ್ತಿಗೆ ನಾನ್ ಬೇಕು ಅಂತಂದ್ರೆ ಸಂಪೂರ್ಣವಾಗಿ ಕ್ಲಾರಿಟಿ ಕೊಟ್ಟು ಬರ್ಲಿ ಅನ್ನೋದು ನಿಮ್ಮ ಥಾಟ್. ಬಟ್ ಈಗ ಆ ವ್ಯಕ್ತಿಗೆ ಆ ಕ್ಲಾರಿಟಿ ಕೊಡಕ್ಕೂ ಆಗ್ತಿಲ್ಲ, ತುಂಬಾನೇ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ, ಅಥವಾ ಹೆಲ್ತ್ ವೈಸ್ ಏನೋ ಅಪ್ಸೆಟ್ ಆಗಿರ್ಬೋದು, ಎಲ್ಲ ಸರ್ಪ್ರೈಸ್ ಮಾಡ್ಕೊಳ್ತಿದ್ದಾರೆ, ಓಪನ್ ಅಪ್ ಆಗ್ತಿಲ್ಲ. ಅಥವಾ ಕೆಲವರಿಗೆ ಈ ಒಂದ್ ಎರಡ್ ತಿಂಗಳ ಹಿಂದೆ ಒಂದ್ ಎರಡ್ ಸಲ ಕಾಲ್ ಮಾಡಿ ಮತ್ತೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿರ್ಬೋದು.
ಅವರು ಸ್ಪೈ ಮಾಡ್ತಿದ್ದಾರೆ, ಹೇಳದ್ನಲ್ಲ, ಸ್ಪೈಯಿಂಗ್ ಎನರ್ಜಿ ಅನ್ನೋದು ತುಂಬಾನೇ ಕಾಣ್ತಿದೆ ಇಲ್ಲಿ. ಅಂಡ್ ಆಪ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅವರು, ಓಕೆನಾ? ಅಂಡ್ ಈ ವ್ಯಕ್ತಿ ಈಗ ಇವರ ಕೆಲಸದಲ್ಲಿ ತುಂಬಾನೇ ಬ್ಯುಸಿ ಇದ್ದಾರೆ ಅಂತಾನು ಕಾಣ್ತಿದೆ. ಅಂಡ್ ಕೆಲವು ಸಂದರ್ಭದಲ್ಲಿ ಅವರು ನಿಮ್ಗೆ ಟೈಮ್ ಕೊಡಕ್ ಆಗ್ತಿಲ್ಲ. ಸೊ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ಒಂದೇ ಸಲ ಹೋದ್ರೆ ಒಂದ್ಸಲ ಸಂಪೂರ್ಣವಾಗಿ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು ಅನ್ನೋ ಥಾಟ್ ಇದೆ. ಬಟ್ ನಿಮ್ಮಲ್ಲಿ ಒಂದು ಭಯ ಇಟ್ಕೊಂಡಿದ್ದಾರೆ, ನೀವು ಜಸ್ಟಿಸ್ ಮಾಡ್ತೀರಾ ಇಲ್ವಾ ಅಂತ ಅನ್ಬಿಟ್ಟು. ಸೊ ಓನ್ಲಿ ಈ ನೋ ಕಾಂಟ್ಯಾಕ್ಟ್ ಅನ್ನೋದು ಇಷ್ಟು ಕಂಟಿನ್ಯೂ ಆಗ್ತಿರೋದು. ಆ ವ್ಯಕ್ತಿ ನಿಮ್ಮನ್ನ ಒಂದೆರಡ್ ಸಲ ಕಾಂಟ್ಯಾಕ್ಟ್ ಮಾಡಿದ್ರು ಮಾತಾಡಿದ್ರು ನಿಮ್ ಕಡೆಯಿಂದ ಕ್ಲಾರಿಟಿ ಸಿಕ್ಕಿಲ್ಲ. ನೀವೊಂದು ಕೋಪ ಇಟ್ಕೊಂಡು ಮಾತಾಡಿದೀರಾ ಅನ್ಸುತ್ತೆ, ಬೇಡ ಅನ್ನೋ ರೀತಿಲಿ ನೀವು ಮಾತಾಡಿದೀರಾ ಅನ್ಸುತ್ತೆ. ಅದು ಆ ವ್ಯಕ್ತಿನ ಭಯ ಪಡಿಸ್ತಿದೆ. ಅವರು ದೂರ ಇರೋದಕ್ಕೆ ರೀಸನ್ನೇ ನಿಮ್ಮ ಮಾತುಗಳು, ಓಕೆನಾ? ಗೈಡೆನ್ಸ್ ನ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ. ಓಕೆ ಓಕೆ ಗೈಸ್, ಇಲ್ಲಿ ನೋಡಿ, ನೀವು ಅಷ್ಟೇ ಕನ್ಫ್ಯೂಷನ್ಸ್ ಇಟ್ಕೊಂಡು ಜಗ್ಲಿಂಗ್ ಅಲ್ಲಿ ಇರೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಇದರಿಂದ ಕ್ಲಾರಿಟಿ ಅಂತೂ ಖಂಡಿತ ಸಿಗೋದಿಲ್ಲ. ನಿಮ್ಗೆ ಅನ್ಸ್ತಿದೆ ಆ ವ್ಯಕ್ತಿ ನನಗ್ ಮೋಸ ಮಾಡಿದ್ರ, ಅಥವಾ ಅವ್ರ ತಪ್ಪನ್ನ ಅವ್ರು ಒಪ್ಕೊಂಡಿದಾರ ಏನು, ಅಥವಾ ಅವ್ರು ಓಪನ್ ಅಪ್ ಆಗ್ಲಿಲ್ವಾ ಅನ್ನೋ ವಿಚಾರವಾಗೆಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸಿ, ಅವ್ರೆಷ್ಟೇ ಅವ್ರನ್ನ ಕಂಟ್ರೋಲ್ ಮಾಡ್ಕೊಂಡಿದ್ರು ಈ ಜರ್ನಿನಲ್ಲಿ ನಿಮಗ್ ಅರ್ಥ ಆಗಿತ್ತೆ, ಅರ್ಥ ಆಗಿರುತ್ತೆ. ಒಂದು ಫೇಸ್ ಆ ವ್ಯಕ್ತಿ ಜೊತೆ ನೀವ್ ಹೇಗಿದ್ರೆ ಅವ್ರು ನಿಮ್ಮನ್ನ ಹೇಗ್ ನಡ್ಸ್ಕೊಂಡಿದ್ರು ಅಂತ. ಸಡನ್ ಆಗಿ ಯಾವ್ದೇ ವ್ಯಕ್ತಿ ಆಗ್ಲಿ ಬದ್ಲಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾರಿಗೇ ಆದ್ರೂನು ನಿಮ್ಮನ್ನ ಲಾಂಗ್ ಟರ್ಮ್ ಆಗಿ ತಗೋಬೇಕಂತಂದ್ರೆ ನಿಮ್ ಕಡೆಯಿಂದ ಕ್ವಶನ್ಸ್ ನ ಅವ್ರು ಅಕ್ಸೆಪ್ಟ್ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ಈಗ ನಿಮಗೆ ನೀವು ಮಾಡಿರೋ ಕ್ವಶನ್ಸ್ಗೆ ಕ್ಲಾರಿಟಿ ಬೇಕು. ಅವ್ರು ಕ್ಲಾರಿಟಿ ಕೊಡೋದಕ್ಕೆ ರೆಡಿ ಇಲ್ಲ, ನೀವು ಆ ಕ್ಲಾರಿಟಿನ ಕೇಳೋದಿಕ್ ಕೇಳೋದನ್ನ ಬಿಡೋಕೆ ರೆಡಿ ಇಲ್ಲ, ಓಕೆನಾ? ನಿಮಿಗೂನು ಒಳ್ಳೆ ಫ್ಯಾಮಿಲಿ ಇದೆ ಅಂತ ಕಾಣ್ತಿದೆ, ಈವನ್ ಅವರಿಗೂನು ಒಳ್ಳೆ ಫ್ಯಾಮಿಲಿ ಇದೆ ಅಂತಾನು ಸಹ ಕಾಣ್ತಿದೆ. ಸುಮ್ನೆ ಅವರ ವೈಫ್ ಲೈಫಲ್ಲಿ ನೀವು ಥರ್ಡ್ ಪಾರ್ಟಿ ಆಗ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ ಲೈಫಲ್ಲಿ ಆ ವ್ಯಕ್ತಿ ಥರ್ಡ್ ಪಾರ್ಟಿ ತಗೊಂಡ್ ಬಂದಿದ್ದೀರಾ ನೀವು, ಓಕೆನಾ? ಸೊ ಆದಷ್ಟು ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ.
ಈಗ ಇರೋ ಲೈಫಲ್ಲಿ ಖುಷಿಯಾಗಿರೋದನ್ನ ನೋಡಿ, ಇರೋದನ್ನ ಬಿಟ್ಟು ಇನ್ನೆಲ್ಲೋ ಖುಷಿ ಹುಡ್ಕೋದಕ್ಕೆ ಹೋದ್ರೆ ಅರ್ಥ ಆಗುತ್ತೆ ಕೆಲವು ತಪ್ಪುಗಳು ಇರುತ್ತೆ ನಿಮ್ಮ ಪಾರ್ಟ್ನರ್ ಅಲ್ಲಿ. ಸೊ ಅವ್ರ ಬಿಹೇವಿಯರ್ ಆಗಿರ್ಬೋದು, ಬಟ್ ಅದೇ ರಿಪೀಟ್ ಅಲ್ವಾ ಆಗಿರತ್ತೆ ಥರ್ಡ್ ಪಾರ್ಟಿನಲ್ಲೂ ಅಲ್ವಾ? ಸೊ ಇದನ್ನ ಗೈಡೆನ್ಸ್ ಆಗಿ ತಗೊಳ್ಳಿ, ತಪ್ಪಿದ್ರೆ ಸಾರಿ, ಓಕೆನಾ? ಅಂಡ್ ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು, ಓಕೆನಾ? ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. Thank you guys, bye.